ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rashmi Gowda. ರಶ್ಮಿ ಚಾನಲ್ಗೆ ಸ್ವಾಗತ. ಒಂದೊಂದು ಊರಲ್ಲಿ ಹಾಗೆ ಒಬ್ಬೊಬ್ಬರು ಮನೆಯಲ್ಲೂ ಸಹ ಅಡುಗೆ ಮಾಡೋ ಶೈಲಿ ಬೇರೆ ಬೇರೆ ಥರನೇ ಇರುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಮೊಳಕೆ ಹುರುಳಿಕಾಳು ಸಾಂಬಾರನ್ನ ಹೇಗೆ ಮಾಡ್ತೀವಿ ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಒಂದು ಬೌಲ್ಗೆ ನಾನು ಹುರುಳಿಕಾಳನ್ನ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಹುರುಳಿಕಾಳನ್ನ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಈ ತೊಳೆದು ಮತ್ತೆ ಒಂದು ಬೌಲ್ಗೆ ಹುರುಳಿಕಾಳನ್ನ ಹಾಕಿ ನಾವು ಇದು ಫುಲ್ ಮುಳುಗೋವರೆಗೂ ನೀರನ್ನ ಹಾಕಿ ಒಂದು ಮುಚ್ಚಳ ಮುಚ್ಚಿ ಒಂದು ನೈಟ್ ನಾವು ಹಾಗೆ ನೆನೆಯೋಕೆ ಬಿಡಬೇಕು. ಇದನ್ನು ಬೆಳಗ್ಗೆ ನಾವು ಈ ನೀರನ್ನೆಲ್ಲ ಶೋಧಿಸ್ಕೊಬೇಕು. ಹುರುಳಿಕಾಳಿಂದ ನೀರನ್ನೆಲ್ಲ ಬೇರೆ ಮಾಡಿಕೊಂಡು ನೋಡಿ, ಹುರುಳಿಕಾಳಿನಿಂದ ನೀರನ್ನೆಲ್ಲ ತೆಗ್ದಿದ್ದೀನಿ ನಾನೀಗ. ಈ ಹುರುಳಿಕಾಳನ್ನ ಮತ್ತೆ ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ನಾವು ಟೈಟಾಗಿ ಮುಚ್ಚಳ ಹಾಕಿ ಒಂದು ದಿನ ಹಾಗೆ ಇಡಬೇಕು. ನೆಕ್ಸ್ಟ್ ಡೇ ನೋಡಿ ಎಷ್ಟು ಚೆನ್ನಾಗಿ ಕಾಳು ಮೊಳಕೆ ಬಂದಿದೆ. ನಮಗೆ ಇನ್ನೂ ಉದ್ದ ಬೇಕು ಅಂದರೆ ಇನ್ನೂ ಒಂದು ದಿನ ಹೀಗೆ ಇಡಬೇಕು. ಮತ್ತು ಆ ಹುರುಳಿಕಾಳನ್ನ ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ ನಾನು. ಅದ್ರ ಜೊತೆಗೆ ಒಂದು ಸ್ವಲ್ಪ ಆಲೂಗೆಡ್ಡೆ, ನೀರು, ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಳನ ಮುಚ್ಚಿ ನಾನು ಇಲ್ಲಿ ವಿಷಿಲ್ ಕೂಗಿಸ್ಕೋತಾ ಇದ್ದೀನಿ. ಒಂದು 4 ವಿಷಿಲ್ ಹಾಕ್ಸ್ಕೊಬೇಕು. ಇಲ್ಲಿ ಹುರುಳಿಕಾಳು ಬೇಯ್ತಾ ಇರಲಿ, ಅಷ್ಟರೊಳಗೆ ನಾವು ಇದಕ್ಕೆ ಬೇಕಾದಂಥ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಮಿಕ್ಸಿ ಬೌಲ್ಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಟೊಮೆಟೊ, ಸ್ವಲ್ಪ ಕಾಯಿ ತುರಿ, ಜೀರಿಗೆ ಮತ್ತು ಧನಿಯಾ ಪೌಡರ್, ಹಾಗೆ ಅಚ್ಕಾರದ ಪುಡಿ ಮತ್ತು ಅರಿಶಿಣ ಪುಡಿ, ಸ್ವಲ್ಪ ನೀರನ್ನ ಹಾಕಿ ನಾವು ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈಗ ಮಸಾಲೆ ರೆಡಿಯಾಗಿದೆ. ಇಲ್ಲಿ ಹುರುಳಿಕಾಳು ಸಹ ಬೆಂದಿದೆ. ಈ ಬೆಂದಿರೋ ಅಂಥ ಹುರುಳಿಕಾಳನ್ನ ಮಿಕ್ಸಿ ಜಾರ್ಗೆ ಹಾಕಿ ನಾವು ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ನೋಡಿ, ಈಗ ರುಬ್ಬಿರೋ ಅಂಥ ಮಸಾಲೆನ ಕುಕ್ಕರ್ಗೆ ಹಾಕಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಸಹ ಹಾಕಿ ಇದನ್ನ ಚೆನ್ನಾಗಿ ತಿರುಗಿಸಿ ಕುದಿಯೋಕೆ ಬಿಡಬೇಕು. ಇದು ಒಂದು 5 ನಿಮಿಷ ಕುದಿಬೇಕು. ಈ ಹುರುಳಿಕಾಳು ಸಾಂಬಾರು ಕುದಿಸಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಇವತ್ತು ಮಾಡಿದ ಸಾಂಬಾರನ್ನ ಕುದಿಸಿ ಕುದಿಸಿ ನಾಳೆ ತಿಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಹುಣಸೆ ರಸ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೇಕು ಲಾಸ್ಟಲ್ಲಿ.
ಈಗ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕೋದ್ರಿಂದ ನಮಗೊಂದು ಎಕ್ಸ್ಟ್ರಾ ಫ್ಲೇವರ್ ಸಿಗುತ್ತೆ. ನೋಡಿ, ಈಗ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಒಂದು 5 ನಿಮಿಷ ಪ್ಲೇಟ್ನ ಮುಚ್ಚಿಬಿಟ್ಟು ಹಾಗೆ ಇಡೋಣ. ನೋಡಿ, ಈಗ ಘಮ ಘಮ ಅನ್ನೋ HurulikaaluSambar ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ HurulikaaluSambar ಮುದ್ದೆಗೆ ಹಾಗೆ ಬಿಸಿ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು 2 ಮುದ್ದೆ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ಅನ್ನದ ಜೊತೆಗೆ ಒಂದು ಉಪ್ಪಿನಕಾಯಿ, ಒಂದೆರಡು ಹಪ್ಪಳ ಇದ್ದರೆ ಇನ್ನೂ ಅದ್ಭುತ. ನಮ್ಮನೇಲಿ ಹೇಗೆ ಮೊಳಕೆ HurulikaaluSambar ಮಾಡ್ತೀವಿ ಅಂತ ನೋಡಿದ್ರಲ್ಲ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.